ಎಲ್ಲರಿಗೂ ನಮಸ್ಕಾರ. ವಿಶ್ವ ಕಾವ್ಯ ದಿನದ ಅಂಗವಾಗಿ ಹರಿವು ಬುಕ್ಸ್ನವರು ಆಯೋಜಿಸಿರುವ ಕಬ್ಬಿಗರ ಹಬ್ಬ 2025ಕ್ಕೆ ನನ್ನ ಕವನದ ಶೀರ್ಷಿಕೆ ಮಣ್ಣು. ಹುಟ್ಟುಡುಗೆಯಲ್ಲಿ ಮಲಗಲು ಹಂಬಲಿಸುತ್ತಿದೆ ಅಂತರಾತ್ಮ ಮಣ್ಣಲ್ಲಿ ಮಣ್ಣಾಗಿ. ಹುಟ್ಟುಡುಗೆಯಲ್ಲಿ ಮಲಗಲು ಹಂಬಲಿಸುತ್ತಿದೆ ಅಂತರಾತ್ಮ ಮಣ್ಣಲ್ಲಿ ಮಣ್ಣಾಗಿ. ಅದೇಕೋ ಏನೋ ಕಾಡುತ್ತಿದೆ ಹೆತ್ತ ಮಡಿಲಿನಿಂದ ದೂರಾಗಿ ಬದುಕುತ್ತಿರುವ ಅನಾಥ ಪ್ರಜ್ಞೆ. ಹೆತ್ತ ಮಡಿಲಿನಿಂದ ದೂರಾಗಿ ಬದುಕುತ್ತಿರುವ ಅನಾಥ ಪ್ರಜ್ಞೆ. ಹುಟ್ಟುಡುಗೆಯಲ್ಲಿ ಮಲಗಲು ಹಂಬಲಿಸುತ್ತಿದೆ ಅಂತರಾತ್ಮ ಮಣ್ಣಲ್ಲಿ ಮಣ್ಣಾಗಿ. ತಾಯಿಯ ಎದೆಹಾಲು ಕುಡಿದು ನೆತ್ತರು ತುಂಬಿದ ಮಾಂಸದ ಮುದ್ದೆ. ತಾಯಿಯ ಎದೆಹಾಲು ಕುಡಿದು ನೆತ್ತರು ತುಂಬಿದ ಮಾಂಸದ ಮುದ್ದೆ ಎಲುಬಿನ ಹಂದರಕ್ಕೆ ಮೆದ್ದುಕೊಂಡು, ಎಲುಬಿನ ಹಂದರಕ್ಕೆ ಮೆದ್ದುಕೊಂಡು ದೇಹ ಪ್ರಾಣ ತಾ ಮೇಲೆಂದು ಮೆರೆದರೂ, ದೇಹ ಪ್ರಾಣ ತಾ ಮೇಲೆಂದು ಮೆರೆದರೂ ಮಣ್ಣಿಂದ ಕಾಯ ಮಣ್ಣಿಂದ ಎಂಬುದೇ ಸತ್ಯ. ಹುಟ್ಟುಡುಗೆಯಲ್ಲಿ ಮಲಗಲು ಹಂಬಲಿಸುತ್ತಿದೆ ಅಂತರಾತ್ಮ ಮಣ್ಣಲ್ಲಿ ಮಣ್ಣಾಗಿ. ಪುರಂದರ ವಿಠಲನ ಪುರವೆಲ್ಲ ಮಣ್ಣು. ಪುರಂದರ ವಿಠಲನ ಪುರವೇ ಮಣ್ಣು ಆಗಿರುವಾಗ ಮತ್ತೇನೇ ಬರೆದರೂನು ಇನ್ನು ಮುಂದೆ ಎಲ್ಲವೂ ಬರೀ ಮಣ್ಣು. ಪುರಂದರ ವಿಠಲನ ಪುರವೇ ಮಣ್ಣು ಆಗಿರುವಾಗ ಮುಂದೇನೇ ಬರೆದರೂನು ಎಲ್ಲವೂ ಬರೀ ಮಣ್ಣು. ನಾನು ಮಣ್ಣು, ಮಣ್ಣು ನಾನು, ಮಣ್ಣೇ ನಾನು, ನಾನೇ ಮಣ್ಣು. ಹುಟ್ಟುಡುಗೆಯಲ್ಲಿ ಮಲಗಲು ಹಂಬಲಿಸುತ್ತಿದೆ ಅಂತರಾತ್ಮ ಮಣ್ಣಲ್ಲಿ ಮಣ್ಣಾಗಿ. ಅದೇಕೋ ಏನೋ ಕಾಡುತ್ತಿದೆ ಹೆತ್ತ ತಾಯಿಯ ಒಡಿಲಿನಿಂದ ದೂರಾಗಿ ಬದುಕುತ್ತಿರುವ ಅನಾಥ ಪ್ರಜ್ಞೆ. ಧನ್ಯವಾದಗಳು.